ಮಂಗಳೂರಲ್ಲಿ ಹನ್ನೆರಡು ಕೋಟಿ ಲೂಟಿ ಮಾಡಿರುವಂತಹ ಖತರ್ನಾಕ್ ಗ್ಯಾಂಗ್ ಎರಡು ದಿನ ಕಳೆದರೂ ಕೂಡ ಸಿಕ್ಕಿಲ್ಲ. ಬೀದರ್ನಲ್ಲಿ ಜೀವ ತೆಗೆದು ಎಂಬತ್ಮೂರು ಲಕ್ಷ ರೂಪಾಯಿ ಹಣವನ್ನು ದೋಚಿದವರನ್ನ ಮೂರು ದಿನ ಕಳೆದರೂ ಕೂಡ ಬಂಧಿಸೋದಿಕ್ಕೆ ಸಾಧ್ಯ ಆಗಿಲ್ಲ. ಪೊಲೀಸರು ಚಾಪೆ ಕೆಳಗೆ ನುಗ್ಗಿದ್ರೆ ಡಕಾಯಿತರು ರಂಗೋಲಿ ಒಳಗೆ ನುಸುಳಿ ಎಸ್ಕೇಪ್ ಆಗ್ತಾ ಇದ್ದಾರೆ. ಈಗ ದರೋಡೆ ಪ್ರಕರಣಗಳನ್ನೇ ಹಿಡಿದು ಕಮಲ ಪಕ್ಷ ಸರ್ಕಾರದ ವಿರುದ್ಧ ಮುಗಿಬಿದ್ದಿದೆ.
ನಾಲ್ಕು ನಿಮಿಷದಲ್ಲಿ ಆದ ಕೆಲಸಂತೆ. ನಾವು ತುಂಬಿಸಿಟ್ಟ ಸಾಮಾನು ತೆಗಿಲಿಕ್ಕೆ ಕೊಂಡೋಗ್ಲಿಕ್ಕೆ ಒಂದು ಐದು ಹತ್ತು ನಿಮಿಷದಲ್ಲಿ ಆಗ್ತದೆ.
ಅಲ್ಲ, ಈಗ ಗ್ರಾಹಕರು ಏನು ಅವನು ಹೆದರುವಂತ ಅವಶ್ಯಕತೆ ಇಲ್ಲ. ಏನಂದ್ರೆ ಹತ್ತೊಂಬತ್ತು ಕೋಟಿ ನಮಗೆ ಇನ್ಸೂರೆನ್ಸ್ ಇದೆ.
ಅವರು ಗೊತ್ತಿದ್ದೇವ ಇದು ಇನ್ಸೂರೆನ್ಸ್ ಉಂಟು ಅಂತ ಹೇಳಿ ಎಲ್ಲರಿಗೆ ಬಾಯಿ ಮುಚ್ಚಿಸುದು, ಇದು ಮಾಡುದು. ಮೊದಲು ಇನ್ಕ್ವೈರಿ ಆಗ್ಬೇಕು.
ಮಂಗಳೂರಿನ ಸಹಕಾರಿ ಬ್ಯಾಂಕ್ನಲ್ಲಿ ಹನ್ನೆರಡು ಕೋಟಿ ರಾಬರಿಯಾಗಿ ಇಪ್ಪತ್ನಾಲ್ಕು ಗಂಟೆಯೇ ಕಳೆದೋಯ್ತು. ಈವರೆಗೆ ಆರೋಪಿಗಳು ಯಾರು, ಚಿನ್ನ ಕದ್ದವರು ಯಾರು, ಎಲ್ಲಿಂದ ಬಂದ್ರು, ಎಲ್ಲಿ ಹೋದ್ರು, ಇದ್ಯಾವುದರ ಸಣ್ಣದೊಂದು ಸುಳಿವೂ ಇಲ್ಲ. ಆದ್ರೆ ಹನ್ನೆರಡು ಕೋಟಿ ಡಕಾಯಿತಿಯಾದ ಬೆನ್ನಲ್ಲೇ ಈಗ ಹೊಸ ಹೊಸ ಕಥೆಗಳು ಹುಟ್ಕೊಳ್ಳೋದಕ್ಕೆ ಶುರುವಾಗಿವೆ. ನಿಜಕ್ಕೂ ಇದು ಡಕಾಯಿತಿನ, ಪಕ್ಕಾ ಪ್ರೀಪ್ಲಾನ್ಡ್ ಕೃತ್ಯಾನ ಅನ್ನೋ ಅನುಮಾನ ಕಾಡುವುದಕ್ಕೆ ಶುರುವಾಗಿದೆ. ಬ್ಯಾಂಕ್ ಸಿಬ್ಬಂದಿ ಮೇಲೆಯೇ ಶುರುವಾಗಿದೆ ಅನುಮಾನ. ಐದು ನಿಮಿಷದಲ್ಲಿ ಸಿಕ್ಕಿದ್ದೇಗೆ ಹನ್ನೆರಡು ಕೋಟಿ ಮೊತ್ತದ ಚಿನ್ನ.
ಇದೇ ಬ್ಯಾಂಕಿನಿಂದ ಲೂಟಿ ಆಗುದು, ಇದರ ಎದುರುಗಡೆ ಆ ಬ್ಯಾಂಕ್ ಉಂಟು, ಅದನ್ನಾಗುದಿಲ್ಲ. ಅದೇನು ಇದನ್ನೇ ಗೊತ್ತಿದ್ದ ಹಾಗೆ ಬಂದು ಮಾಡಿ ಹೋಗುದು.
ಮನೆಯಲ್ಲಿರೋ ಒಂದು ಅಕ್ಕಿ ಮೂಟೆ ತುಂಬಿಕೊಂಡು ಹೋಗ್ಬೇಕು ಅಂದ್ರೇನೆ ಹತ್ತರಿಂದ ಹದಿನೈದು ನಿಮಿಷ ಆಗುತ್ತೆ. ಅಂಥದ್ರಲ್ಲಿ ಬ್ಯಾಂಕ್ಗೆ ಬಂದು ಬ್ಯಾಂಕ್ನ ಲಾಕರ್ ಓಪನ್ ಮಾಡಿ ಎಲ್ಲಾ ಸಿಬ್ಬಂದಿಗಳನ್ನ ಸೈಲೆಂಟ್ ಮಾಡಿ ಹನ್ನೆರಡು ಕೋಟಿ ಮೊತ್ತದ ಚಿನ್ನಾಭರಣ ತುಂಬಿಕೊಂಡು ಹೋಗೋದು ಅಂದ್ರೆ ಏನ್ ಹೇಳ್ಬೇಕು ಹೇಳಿ? ಎಲ್ಲ ರೆಡಿ ಮಾಡಿಟ್ಟಿದ್ರು ಅನ್ನಿಸುತ್ತೆ. ಇವರು ಬರ್ತಿದ್ದಂತೆ ಗಂಟು ಮೂಟೆ ತುಂಬಿಕೊಂಡು ಹೋಗಿದ್ದಾರೆ ಅಂತ ಸಹಕಾರಿ ಬ್ಯಾಂಕ್ನಲ್ಲಿ ಚಿನ್ನಾಭರಣ ಇಟ್ಟ ಗ್ರಾಹಕರೇ ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ.
ನಾಲ್ಕು ನಿಮಿಷದಲ್ಲಿ ಆದ ಕೆಲಸಂತೆ. ಇಲ್ಲಿಂದ ಹತ್ತಿ ಹೋಗುವಾಗ ಐದು ನಿಮಿಷ ಹಿಡಿತದೆ. ಒಳಗೆ ಹೋಗಿ ಶಾಖೆಯಿಂದ ಪಿಸ್ತೂಲ್ ತೋರಿಸಿ ಅವರನ್ನು ಹೆದರಿಸುವಾಗ, ಒಂದು ಮೂಲೆಗೆ ಹಾಕುವಾಗ, ಅದರ ನಂತರ ಅವರ ಕೈಯಿಂದ ಲಾಕ್ ತೆಗೆಯುವಾಗ ಐದು ನಿಮಿಷ ಹಿಡಿತದ. ಅದನ್ನು ಬ್ಯಾಗಿಗೆ ಹಾಕುವಾಗ ಹತ್ತು ನಿಮಿಷ ಹಿಡಿತದ. ಚೀಲದಿಂದ ಬ್ಯಾಗಿನಿಂದ ಕೆಳಗೆ ತರುವಾಗ ಒಂದು ಹತ್ತು ನಿಮಿಷ ಹಿಡಿತದೆ. ಆ ಟೈಮ್ ಈ ನಾಲ್ಕು ನಿಮಿಷ ಹೇಗೆ ಅದು ಆದದ್ದು?
ಹನ್ನೆರಡು ಕೋಟಿ ಮೊತ್ತದ ಚಿನ್ನ ಕಳುವಾಗ್ತಿದ್ದಂತೆ ಗ್ರಾಹಕರೆಲ್ಲ ರೊಚ್ಚಿಗೆದ್ದಿದ್ದಾರೆ. ನಮ್ಮ ಚಿನ್ನ ನಮಗೆ ಬೇಕು ಅಂತ ಕೆರಳಿ ಕೆಂಡವಾಗಿದ್ದಾರೆ. ಈ ವೇಳೆ ಅಧ್ಯಕ್ಷ ಕೃಷ್ಣ ಶೆಟ್ಟಿ ಕೊಟ್ಟ ಹೇಳಿಕೆ ಮತ್ತಷ್ಟು ಅನುಮಾನ ಹುಟ್ಟಿಸ್ತಿದೆ. ನಿಮ್ಮ ಚಿನ್ನ ಎಲ್ಲೂ ಹೋಗಲ್ಲ, ಎಲ್ಲ ಚಿನ್ನಕ್ಕೂ ಇನ್ಶೂರೆನ್ಸ್ ಮಾಡಿಸಿದ್ದೇವೆ, ಹತ್ತೊಂಬತ್ತು ಕೋಟಿ ಮೊತ್ತದ ಇನ್ಶೂರೆನ್ಸ್ ಇದೆ ಎಂದಿದ್ದಾರೆ. ಗ್ರಾಹಕರು ಅಡವಿಟ್ಟಿದ್ದ ಚಿನ್ನಕ್ಕೆ ಇನ್ಶೂರೆನ್ಸ್ ಮಾಡಿಸಿದ್ದಕ್ಕೂ, ಸಿಸಿಟಿವಿ ಅವತ್ತೇ ಕೆಟ್ಟೋಗಿದ್ದಕ್ಕೂ, ಶುಕ್ರವಾರವನ್ನೇ ನೋಡಿಕೊಂಡು ಕಳುವು ಮಾಡಿದ್ದಕ್ಕೂ ಒಂದಕ್ಕೊಂದು ತಾಳೆಯಾಗುವುದಕ್ಕೆ ಶುರುವಾಗ್ತಿದೆ.
ಇದರಲ್ಲಿ ಗ್ರಾಹಕರು ಏನು ಹೆದರುವಂತ ಅವಶ್ಯಕತೆ ಇಲ್ಲ.
ಎಷ್ಟು ಗ್ರಾಹಕರಿದ್ದಾರೆ ಈ ಬ್ಯಾಂಕಿಗೆ ಏನಾದ್ರು?
ಅಲ್ಲ, ಈಗ ಗ್ರಾಹಕರು ಏನು ಅವನು ಹೆದರುವಂತ ಅವಶ್ಯಕತೆ ಇಲ್ಲ. ಏನಂದ್ರೆ ಹತ್ತೊಂಬತ್ತು ಕೋಟಿ ನಮಗೆ ಇನ್ಸೂರೆನ್ಸ್ ಇದೆ. ಈ ಇನ್ಸೂರೆನ್ಸ್ ಬಂದು ಹೋದ್ರು ಅವರು, ಎಲ್ಲ ಸರಿ ಮಾಡಿ ನಾವು ಕೊಡ್ತೀವಿ ಅಂತ ಹೇಳಿದ್ರು ಅವರು.
ಬೀಡಿ ವ್ಯಾಪಾರಿಗೆ ಕನ್ನ ಹಾಕಿದವರೇ ಮಾಡಿದ್ರ ಲೂಟಿ. ಇದೇ ತಿಂಗಳ ನಾಲ್ಕರಂದು ವಿಟ್ಲಾದ ಬೋಳಂತೂರಿನಲ್ಲಿ ಇಂಥದ್ದೇ ಬೃಹತ್ ಲೂಟಿ ನಡೆದಿತ್ತು. ಇಡಿ ಅಧಿಕಾರಿಗಳ ಹೆಸರಲ್ಲಿ ಬಂದಿದ್ದ ಖದೀಮರು ಸಿಂಗಾರಿ ಬೀಡಿ ವ್ಯಾಪಾರಿ ಮನೆಯಲ್ಲಿ ಕಂತೆ ಕಂತೆ ಹಣ ದೋಚಿದ್ರು. ಅವರೇ ಈಗ ಬ್ಯಾಂಕ್ ಲೂಟಿ ಮಾಡಿದ್ದಾರಾ ಅನ್ನೋ ಅನುಮಾನ ಕಾಡುವುದಕ್ಕೆ ಶುರುವಾಗಿದೆ. ಅದರಲ್ಲೂ ಎರಡೂ robbery ನಡೆದಿರೋದು ಸಹ ಕೇರಳದ ಗಡಿಭಾಗದಲ್ಲೇ. ಹೀಗಾಗಿ ಸಮಗ್ರ ತನಿಖೆ ಮಾಡಬೇಕು ಅನ್ನೋ ಕೂಗೆದ್ದಿದೆ.
ಒಂದು ಹಗಲಲ್ಲೇ ಬಂದು ದುಡ್ಡು ದೋಚಿಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಂದ್ರೆ ಪೊಲೀಸ್ ಅನ್ನೋದು ಇಲ್ವಾ ಅಂತ ಪ್ರಶ್ನೆ. ಪೊಲೀಸರು ಇಲ್ಲಿ ಇದ್ದಾರಾ? ಕೆಲಸಗಳು ಆಗ್ತಾ ಇದೆಯಾ? ಪೊಲೀಸರ ಹೆದರಿಕೆ ಜನಗಳಿಗೆ ಇದೆಯಾ? ನನ್ನ ಪ್ರಕಾರ ಪೊಲೀಸರ ಹೆದರಿಕೆ ಜನಗಳಿಗೆ ಕಡಿಮೆ ಇದೆ. ಯಾಕಂತ ಹೇಳಿದ್ರೆ ಕಳ್ಳರಿಗೆ ಏನಾಗಿದೆ, ದರೋಡೆಕೋರರಿಗೆ ಏನಾಗಿದೆ, ಒಳ್ಳೆ ಲಾಯರ್ ಸಿಗ್ತಾರೆ, ಹೊಡೆದ್ರೆ ಹ್ಯೂಮನ್ ರೈಟ್ಸ್ ಬರ್ತಾರೆ. ಇದು ನಮ್ಮ ದುರದೃಷ್ಟ.
ಬೀದರ್ನಲ್ಲಿ ಹಣದ ಖಜಾನೆಯನ್ನೇ ಹೊತ್ತೊಯ್ದ್ರು. ಹೈದರಾಬಾದ್ನಲ್ಲಿ ಟ್ರಾಲಿ ಬ್ಯಾಗ್ ಹಿಡಿದು ಬಂದ್ರು. ಇವರಿಬ್ಬರೂ ಅದೆಂಥ ಖತರ್ನಾಕ್ ಖದೀಮರು ಇರ್ಬೋದು ನೋಡಿ. ಬೀದರ್ನಲ್ಲಿ ಎಟಿಎಂಗೆ ಹಣ ಹಾಕೋ ಸಿಬ್ಬಂದಿಯ ಉಸಿರು ನಿಲ್ಲಿಸಿದವರು ಹಣದ ಪೆಟ್ಟಿಗೆಯನ್ನೇ ಹೊತ್ಕೊಂಡು ಹೋಗಿದ್ರು. ಬೈಕ್ನ ಟ್ಯಾಂಕ್ ಮೇಲೆ ಒಂದು, ಹಿಂದೆ ಕೂತಿದ್ದವನ ತೊಡೆ ಮೇಲೆ ಇನ್ನೊಂದನ್ನ ಇಟ್ಕೊಂಡು ಊರು ಬಿಟ್ಟಿದ್ರು. ಟ್ರಂಕ್ ಸಮೇತವಾಗಿಯೇ ಹಣ ಎತ್ಕೊಂಡು ಹೋದವರು ಹೈದರಾಬಾದ್ನಲ್ಲಿ ಅದೆಂಥ ಗತ್ತಲ್ಲಿ ಓಡಾಡ್ತಿದ್ದಾರೆ ನೋಡಿ. ಟ್ರಾಲಿ ಬ್ಯಾಗ್ಗೆ ಕಂತೆ ಕಂತೆ ಹಣ ತುಂಬಿಕೊಂಡು ಪ್ಯಾಸೆಂಜರ್ ಸೋಗಲ್ಲಿ ಇಡೀ ಏರಿಯಾ ರೌಂಡ್ಸ್ ಹಾಕಿದ್ದಾರೆ. ಒಂದು ಹೆಣ ಉರುಳಿಸಿದ್ದೇವೆ, ಇನ್ನೊಬ್ಬನನ್ನ ಅರೆಜೀವ ಮಾಡಿದ್ದೇವೆ, ಎಂಬತ್ಮೂರು ಲಕ್ಷ ಹಣ ಕದ್ಕೊಂಡು ಬಂದಿದ್ದೇವೆ ಅನ್ನೋ ಸಣ್ಣ ಭಯವೂ ಇಲ್ಲದಂತೆ ರಾಜಾರೋಷವಾಗಿ ಓಡಾಡ್ತಿದ್ದಾರೆ. ದರೋಡೆಕೋರರ ಮೂಲ ಪತ್ತೆ ಹಚ್ಚಿದ ಖಾಕಿ. ಬೀದರ್ನಲ್ಲಿ ರಕ್ತದೋಕುಳಿ ಹರಿಸಿದ ನರರಾಕ್ಷಸರ ಮೂಲವನ್ನೇ ಪೊಲೀಸರು ಹೊರತೆಗೆದಿದ್ದಾರೆ. ಬಿಹಾರ ಮೂಲದ ಗ್ಯಾಂಗ್ಸ್ಟರ್ ಅಮಿತ್ ಅನ್ನೋನ ಗ್ಯಾಂಗ್ನ ಸದಸ್ಯ ಮನೀಶ್ ಈ ಕೃತ್ಯ ಎಸಗಿದ್ದಾನೆ. ಛತ್ತೀಸ್ಗಢ ಮೂಲದ ಮನೀಶ್ನೇ ಬೀದರ್ನಲ್ಲಿ ಒಬ್ಬನ ಹೆಣ ಉರುಳಿಸಿ ಹೈದರಾಬಾದ್ನ ಅಫ್ಜಲ್ಗಂಜ್ನಲ್ಲಿ ಮತ್ತೆ ಗುಂಡಿನ ಸುರಿಮಳೆಗೈದವನು ಅನ್ನೋದನ್ನ ಪತ್ತೆ ಮಾಡಿದ್ದಾರೆ. ಇನ್ನು ಆಟೋದಲ್ಲಿ ಸಿಕಂದರಾಬಾದ್ಗೆ ಹೋಗಿ ಬ್ಯಾಗ್ ಹಾಗೂ ಬಟ್ಟೆ ಬದಲಿಸಿದ್ದಾರೆ. ಅಲ್ಲಿಂದ ಟ್ರೈನ್ ಮೂಲಕ ಉತ್ತರ ಭಾರತಕ್ಕೆ ಹೋಗಿದ್ದಾರೆ ಅನ್ನೋ ಶಂಕೆ ಇದೆ. ಹೀಗಾಗಿ ಎಲ್ಲಾ ಮಾರ್ಗದಲ್ಲೂ ಪೊಲೀಸರು ತನಿಖೆಗಿಳಿದಿದ್ದಾರೆ.
ಯಾವಾಗ ರಾಜ್ಯದಲ್ಲಿ ದರೋಡೆಗಳು ಹೆಚ್ಚಾದ್ವೋ ರಾಜಕೀಯ ಕೆಸರೆರಚಾಟವೂ ಜೋರಾಗಿದೆ. ಸಿಎಂ ಮಂಗಳೂರಿಗೆ ಹೋಗ್ತಾರೆ ಅಂತ ಗೊತ್ತಿದ್ದೂ ಲೂಟಿ ಹೊಡೆದಿದ್ದಾರೆ. ಕರ್ನಾಟಕವನ್ನ ದರೋಡೆ ರಾಜ್ಯ ಮಾಡ್ತಿದ್ದಾರೆ ಅಂತ ಆರ್ ಅಶೋಕ್ ಕಿಡಿಕಾರಿದ್ರು.
ಕರ್ನಾಟಕ ಮತ್ತೊಂದು ದರೋಡೆ ರಾಜ್ಯ ಆಗಿ ಪರಿವರ್ತನೆ ಆಗಿರುವಂಥದ್ದು ನಿಜಕ್ಕೂ ಈ ಈ ರಾಜ್ಯದ ಕಾನೂನು ಸುವ್ಯವಸ್ಥೆಗೆ ಕೈಗನ್ನಡಿ ಇರತಕ್ಕಂಥ ಘಟನೆ.
ದಕ್ಷಿಣ ಕನ್ನಡದ ಖದೀಮರ ಸುಳಿವು ಸಿಕ್ಕಿಲ್ಲ. ಬೀದರ್ ಹತ್ಯಾಕೋರರ ಸುಳಿವು ಸಿಕ್ಕಿದ್ರೂ ಹಿಡಿಯೋಕಾಗ್ತಿಲ್ಲ. ಒಟ್ನಲ್ಲಿ ಕಳ್ಳ ಪೊಲೀಸ್ ಆಟದಲ್ಲಿ ಜನ ಹೈರಾಣಾಗ್ತಿರೋದಂತೂ ನಿಜ. Bureau report, news eighteen.